ಅಯ್ಯೋ, ಎ ಎಮ್ ಜಿ ವಿಡಿಯೋ start ಮಾಡೋಕ್ಕಿಂತ ಮುಂಚೆನೇ ಎ ಎಮ್ ಜಿ. ಓಕೆ, ಹಾಯ್ ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Nikhissss. ಫುಲ್ ಶಾಕ್ ಆಗಿಬಿಡಿ, ಏನಪ್ಪ ಒಂದೇ ಸತಿ ಸೀತಾಯಿಂದ ನಮ್ಮ ಡಿಯೋಗೆ ಶಿಫ್ಟ್ ಆಗಿಬಿಟ್ಟಿದ್ದೀನಿ ಅಂತ. ಸೊ ನೀವು ನೋಡ್ತಾ ಇರೋ ಈ ಡಿಯೋ ನನ್ನ ಫಸ್ಟ್ ಗಾಡಿ ಆ್ಯಕ್ಚುಲಿ. ನಾನು ಮೋಸ್ಟ್ಲಿ ಒಂದು ಸೆವೆಂತ್ ಏಯ್ತ್ ಇದ್ದೆ ಅನಿಸುತ್ತೆ. ಸೊ ಅವಾಗ ಪರ್ಚೇಸ್ ಮಾಡಿದ ಗಾಡಿ ಇದು. ಲೈಕ್ ಸ್ಕೂಲಿಗೆ ಹೋಗೋಕ್ಕಂತ ನಮ್ಮಪ್ಪ ನನಗೆ ಕೊಡಿಸಿದ್ರು. ಸೊ ಇವತ್ತು ಏನಪ್ಪ ಕತೆ ಅಂದರೆ, ಸ್ವಲ್ಪ ಸಾಮಾನೆಲ್ಲ ತೊಗೊಂಡು ಹೋಗೋದಿತ್ತು ಭಾಳ, ಸರ್ವಿಸಿಗೆ ಕೊಡೋಕ್ಕೆ ನನ್ನ ಲ್ಯಾಪ್ಟಾಪ್ ಎಲ್ಲ. ಆದ್ದರಿಂದ ಎಲ್ಲ ಬೈಕಲ್ಲಿ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂತೇಳಿ ಇವತ್ತು ಇದು ಆ್ಯಕ್ಚುಲಿ ಇಲ್ಲಿ ಮನೆ ಹತ್ರ ಏನಾದರೂ ಲೈಕ್ ಗ್ರೋಸರಿ ತರೋಕ್ಕೆ, ಇಲ್ಲ ಅಂದರೆ ನೀರು ತರೋಕ್ಕೆ, ಆ ಥರ ಯೂಸ್ ಮಾಡೋಕ್ಕಂತ ಯೂಸ್ ಮಾಡ್ತೀನಿ ಅಷ್ಟೇ. ಇದು ಬ್ಯಾಟ್ರಿ ಕಂಪ್ಲೀಟ್ ಡೆಡ್ ಆಗಿದೆ, ಇಷ್ಟು ದಿನ ಯೂಸ್ ಮಾಡಿಲ್ಲ ಇದನ್ನು. ಸೊ ಇವಾಗ ಸ್ವಲ್ಪ ಲಾಂಗ್ ಓಡಿಸಿದ್ರೆ ಚಾರ್ಜ್ ಆಗುತ್ತೆ ಅಂತ ಓಡಿಸ್ತಾ ಇದ್ದೀನಿ. ಸೊ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ, ಮಜಾ ಇರುತ್ತೆ. ಸೊ ಈ ಗಾಡಿ ಬಗ್ಗೆ ಹೇಳ್ಬೇಕಂದ್ರೆ ಸ್ವಲ್ಪ ಹಿಂದೆ ಕೂತ್ಕೊಂಡು ಓಡಿಸ್ಬೇಕು ನಾನು, ಯಾಕಂದರೆ ವ್ಯೂ ಬರಬೇಕಂದ್ರೆ. ಏನಪ್ಪ ಅಂತಂದರೆ ಲೈಕ್ ಈ ಗಾಡಿನ ಮಾಡಲಿಲ್ಲಿದ್ದು ಡಿಸೈನ್ ಇಲ್ಲ ಈ ಗಾಡಿನ. ನಾವಾಗ ಸ್ಕೂಲಲ್ಲಿರುವಾಗ ಅಯ್ಯೋ ಅವಾಗಲೇ ಗಾಡಿಗೆ K and N air filter ಎಲ್ಲ ತರಿಸಿ, original O G K and N air filter ತರಿಸಿ ಹಾಕ್ಬಿಟ್ಟು ಫುಲ್ ಊರಲ್ಲೆಲ್ಲ ಫುಲ್ ಹಾವಳಿ ಇಡ್ತಿದ್ದೆ ಈ ಗಾಡಿಯಲ್ಲಿ. ಲೈಕ್ ಇವಾಗಲೂ ಬದುಕೈತೆ. ಒಂದು ಸತಿ ಏನೋ ಇಂಜಿನ್ ರೀಬಿಲ್ಡ್ ಮಾಡಿಸಿದ್ವಿ, ಅದು ಬಿಟ್ಟರೆ ಇವಾಗಲೂ ಸ್ಮೂತಾಗೆ ಓಡುತ್ತೆ. ಆದರೆ ಇವಾಗೆಲ್ಲ ಆ ಥರ ಎಲ್ಲ ಚಚ್ಚಕ್ಕಾಗಲ್ಲ ಈ ಗಾಡಿನ, ಯಾಕಂದರೆ ವಯಸ್ಸಾಗ್ಬಿಟ್ಟಿದೆ ಗಾಡಿಗೆ. ಮೊನ್ನೆ ಟಯರೆಲ್ಲ ಹಾಕ್ಸಿದೆ, ಬಟ್ ಇವತ್ತು ನನಗೂ ತುಂಬಾ ಸುಸ್ತಾಗಿತ್ತು. ಆದ್ದರಿಂದ ಮತ್ತೆ ಸೀತಾನ ಎದ್ದೇಳಿಸಿ ಈ ಕಡೆ ಆ ಕಡೆ ಈ ಕಡೆ ಆ ಕಡೆ ಮಾಡೋಷ್ಟೊತ್ತಿಗೆ ಪಿಕ್ಚರ್ ಬಿಟ್ಟೋಗುತ್ತೆ, ತೆಗಿ ಇದರಲ್ಲೇ ಹೋಗೋಣ ಅಂತೇಳಿ ಇವತ್ತು ಇದರಲ್ಲೇ ಸರ್ಕಸ್ ತುಂಬ ದೂರ ಹೋಗ್ತಾ ಇದ್ದೀನಿ. ನಿಯರ್ಲಿ ಒಂದು ಫಿಫ್ಟೀನ್ ಕಿಲೋಮೀಟರ್ಸ್ ಹೋಗ್ತಾ ಇದ್ದೀನಿ ನಾನು ಇದರಲ್ಲಿ ಇವತ್ತು. ಬದುಕುತ್ತೋ ಎಲ್ಲೋ ಗೊತ್ತಿಲ್ಲ ಗಾಡಿ. ಅಯ್ಯೋ ಕತೆ. ಬಟ್ ಆಗಿನ ಗಾಡಿಗಳು ತುಂಬ ಗಟ್ಟಿ ಮಾರ್ರೆ, ಏನೂ ಆಗಲ್ಲ ಈ ಗಾಡಿಗಳೆಲ್ಲ. ತುಂಬ ಲೈಕ್ ಈ ಗಾಡಿನ ಎತ್ಕೊಂಡು ನಾನು, ನಮಗೆ ಅವಾಗೆಲ್ಲ ಇಂಜಿನ್ ಆಯಿಲ್ ಅಂದರೆ ಗೊತ್ತಿಲ್ಲ, ಅದೆಲ್ಲ ನೋಡ್ಬೇಕಂತ ಗೊತ್ತಿಲ್ಲ, ಎಷ್ಟು ಲೆವೆಲ್ ಅಂತ ಗೊತ್ತಿಲ್ಲ. ಸೊ ಈ ಗಾಡಿನ ಎತ್ಕೊಂಡ್ಬಿಟ್ಟು ನಾನು ಜೋಗಕ್ಕೆ ಹೋಗ್ಬಿಟ್ಟಿದ್ದೆ.
ಜೋಗ ನೋಡೋಕೆ ಹೋಗಿ ಬರುವಾಗ ಇಂಜಿನ್ ಸೀಸು, ಕತೆ ಕೇಳಬೇಡಿ. ಅಲ್ಲಿಂದ ಗಾಡಿನ ಟೋ ಮಾಡ್ಕೊಂಡು ಬಂದಿರೋದು, ಯಾಕಂದರೆ ಮನೇಲಿ ಬೇರೆ ಹೇಳಿಲ್ಲ ಗಾಡಿ ತೊಗೊಂಡೋಗಿರೋದು. ಸೊ ಗಾಡಿ ಮನೇಲಿ ಇರಲೇಬೇಕು ವಾಪಸ್. ಮನೇಲಿ ಯಾರು ಇಲ್ಲದ ಟೈಮಲ್ಲಿ ಗಾಡಿ ಎತ್ಕೊಂಡು ಹೋಗಿದ್ದು, ಲೈಸೆನ್ಸ್ ಇಲ್ಲ ಏನಿಲ್ಲ ಆ ಟೈಮಲ್ಲಿ. ತುಂಬ ಮೆಮೊರೀಸ್ ಈ ಗಾಡಿಯಲ್ಲಿ ನನಗೆ, ಅದಕ್ಕೆ ಗಾಡಿ ಸೇಲ್ ಮಾಡಿಲ್ಲ. ನನ್ನ ಡ್ಯೂಕ್ ಬರೋಕ್ಕಿಂತ ಮುಂಚೆನೇ ನಾನು ಈ ಗಾಡಿ ತೊಗೊಂಡು ತುಂಬಾ ಅಡ್ಡಾಡಿದ್ದೆ. ಸೊ ಅವಾಗೆಲ್ಲ ನಮಗೆ ವ್ಲಾಗಿಂಗ್ ಅದೆಲ್ಲ ಐಡಿಯಾನೂ ಇದ್ದಿಲ್ಲ, ಮಾಡಬೇಕು ಈ ಥರ ಅಂತ. ಅದಾದಮೇಲೆ ಡ್ಯೂಕ್ ತೊಗೊಂಡೆ, ಅದಾದಮೇಲೆ ಇವಾಗ ಸೀತಾ ಇರೋದು. ಅದು ಮಧ್ಯದಲ್ಲೂ ತುಂಬ ಗಾಡಿಗಳು ಬಂದು ಹೋದು ಬಿಡಿ, ಅದೆಲ್ಲ ಬೇಡ. ಬಟ್ ಈಗ ಈಗಲೂ ಈ ಗಾಡಿ ಎಷ್ಟು ಚೆನ್ನಾಗಿ ಓಡ್ತಾ ಇದೆಯಲ್ಲ, ಅದೇ ಆಶ್ಚರ್ಯ ನನಗೆ. ನೀವು ನೋಡ್ತಾ ಇರ್ಬೋದು ಫುಲ್ ಡಿಮ್ ಇದೆ ಹೆಡ್ಲೈಟ್ ಎಲ್ಲ, ಯಾಕಂದರೆ ಬ್ಯಾಟ್ರಿ ಮೋಸ್ಟ್ಲಿ ಚಾರ್ಜ್ ಆಗ್ತಾ ಇಲ್ಲ ಅನ್ಸುತ್ತೆ ಇದ್ರದ್ದು. ಓಡಿಸಿದ್ರೆ ಚಾರ್ಜ್ ಆಗುತ್ತಾ ಅನ್ನೋ ಗೊತ್ತಿಲ್ಲ, ನೋಡೋಣ ಬನ್ನಿ. ಪಾರ್ಟ್ಸ್ ಎಲ್ಲ ಸ್ವಲ್ಪ ಚೇಂಜ್ ಮಾಡ್ಬೇಕು ಮುಂದ್ಗಡೆದು, ಸ್ವಲ್ಪ ಸೌಂಡ್ ಬರುತ್ತೆ. ಹೋಗೋ ಥೋ, ವಯಸ್ಸಲ್ಲಿ ದೊಡ್ಡವರು ಆದ್ರೆ ಅದೇ ಇಮ್ಯಾಜಿನ್ ಮಾಡಿ, ಸೀತಾ ಅಲ್ಲಿ ಇದ್ದಿದ್ರೆ ಪವರ್ ಎಳ್ದಿದ್ರೆ ಮಾತ್ರ ಹೋಗಿ ಹಾಕೇ ಬಿಡ್ತಿದ್ದೆ ಡೈರೆಕ್ಟಾಗಿ. ಇಂಥವ್ರಿಂದನೇ ಆಕ್ಸಿಡೆಂಟ್ಗಳಾಗೋದು. ಒರೆಸ್ಲೂ ಇಲ್ಲ ಗಾಡಿನ, ಹಂಗೆ ತೊಗೊಂಬಂದ್ಬಿಟ್ಟೆ ನಾನು, ಒರೆಸ್ಬೇಕಿತ್ತು ನಾನು. ಈ ರೋಡ್ಗಳಲ್ಲೆಲ್ಲ ಸೀತಾನ ಹೆಂಗೆ ಚಚ್ಚಿದ್ದೀನಿ, ಇಲ್ಲಿ ನೋಡಿದ್ರೆ ಇವತ್ತಿದ್ರಲ್ಲಿ ಓಡ್ಸೋಕ್ಕೆ ಆಗ್ತಾ ಇಲ್ಲ ನನಗೆ. ಸ್ಪೀಡ್ ಹೋಗೋಕ್ಕೂ ಭಯ, ಮತ್ತೇನಾದ್ರು ಆಗ್ಬಿಟ್ರೆ ಇಂಜಿನು ಅಂತೇಳಿ. ಅದಕ್ಕೆ ನಿಧಾನವಾಗಿ ಚಲಿಸುತ್ತಿದ್ದೇನೆ. ಯಾವ್ದ್ರಿ electric B Y D Seal ಅಂತೆ, ಸೆಕ್ಸಿ ಐತಿ ಗಾಡಿ ಮಾತ್ರ ಮುಂದ್ಗಡೆಯಿಂದ ನೋಡೋಕ್ಕೆ. ಅಲ್ಟಿಮೇಟ್ ಐತ್ರಿ ಗಾಡಿ ಮಾತ್ರ ನೋಡೋಕೆ ಮುಂದ್ಗಡೆಯಿಂದ. ಬಕೆಟ್ ಸೀಟ್ಸ್ ಗುರು, ಅಲ್ಟಿಮೇಟ್ ಐತಿ ಗುರು ಗಾಡಿ ಇದು. ಬಿ ವೈ ಡಿ ಸೀಲ್. ಮುಂದ್ಗಡೆಯಿಂದ ತೋರ್ಸೋಕ್ಕಾಗಲ್ಲ, ನಾನು ಹಿಂದ್ಗಡೆ ತಿರುಗಿದ್ರೆ ನಾನು ಮುಂದ್ಗಡೆ ಹೋಗಿ ಹಾಕ್ತೀನಿ. ಆ್ಯಕ್ಚುಲಿ ರೋಡ್ ಸ್ಕ್ಯಾಮ್ ಏನು ಗೊತ್ತಾ, ಇಂಥ ಗಾಡಿಗಳಲ್ಲಿ ಬಂದ್ರೇ ಗೊತ್ತಾಗೋದು ರೋಡ್ಗಳು ಹೆಂಗಿದೆ ಅಂತೇಳಿ. ದೊಡ್ಡ ದೊಡ್ಡ ಗಾಡಿಗಳ ಸಸ್ಪೆನ್ಷನ್ ಎಲ್ಲ ಚೆನ್ನಾಗಿರುತ್ತೆ, ತೆಗ್ಗು ದಿಂಬ ಇದ್ರೂ ಗೊತ್ತಾಗಲ್ಲ, ಹೋಗ್ಬಿಡ್ತೀವಿ. ಅದಕ್ಕೆ ನಮ್ಮ ಗೌರ್ಮೆಂಟ್ ರೋಡ್ ಮಾಡಲ್ಲ, ಹೋಗ್ತಾರೆ ಬಿಡು. ದೊಡ್ಡ ದೊಡ್ಡ ಗಾಡಿ ಹಿಡ್ಕೊಂಡಾರೆ ಪಾಪ, ಚಿಕ್ಕ ಗಾಡಿ ಹಿಡ್ಕೊಂಡವ್ರು ಏನು ಮಾಡಬೇಕು? ಸ್ಪೀಡಿದ್ದು ಒಂದು ಗುಂಡಿ ಹಾರಿಸಿದ್ರೆ ಮುಗಿದು ಹೋಯ್ತು ಕತೆ, ಡಾಗ್ ಏನಾರ ಒಂದು ಹೋಗುತ್ತೆ ಗಾಡಿಯಿಂದ. ಅದೆಲ್ಲ ಅರ್ಥ ಮಾಡ್ಕೊಂಡೋಗಿದ್ರೆ ನಮ್ಮ ಗೌರ್ಮೆಂಟ್ ಯಾಕೆ ಹಿಂಗಿರ್ತಿತ್ತು ಅಲ್ವಾ? ಬಟ್ ಸೀರಿಯಸ್ಲಿ ಹೇಳ್ತೀನಲ್ಲ, ಈ ಥರ ಗಾಡಿಗಳ ಓಡಾಡ್ದಾಗೆ ಗೊತ್ತಾಗೋದು ಎಷ್ಟು ಹೊಡೆತ ಬೀಳುತ್ತೆ ಗಾಡಿಗೆ ಅಂತ. ನಂದೇ ಗಾಡಿ ಇವಾಗಲ್ಲ ಎಷ್ಟು ಸತಿ ಬಿತ್ತು ಅಂದ್ರೆ ಒಂದು ಮೂರ್ನಾಲ್ಕು ಸತಿ ಹೊಡ್ತಾ ಬಿತ್ತು ಗುರು. ಟಗ್ ಟಗ್ ಠಗ್ ಠಗ್ ಅನ್ನೋದಂಗೆ.
ಎಷ್ಟು ಜನ ಕ್ಯಾಮ್ರಾ ಐತೆ ಅಂತೇಳಿ ಹೆಂಗ್ ಬೇಕಂಗೆ ಹೊಡಿತಾರೆ ಗಾಡಿ. ಪಾಪ ಅವರಿಗೆ ಗೊತ್ತಿಲ್ಲ ನಮ್ಮ ಹತ್ರ ಮನೇಲಿ ಏನಿದೆ ಅಂತೇಳಿ. ಏನು ದೊಡ್ಡದಿಲ್ಲ ಅಂದ್ರೂ ನನಗಂತೂ ಅವ್ರುಗಳಿಗೆಲ್ಲ ಚಮ್ಮ ಕೊಡೋಕಂತೂ ಇದೆ. ಹಂಗೆ ಅಲ್ವಾ, ನೆವರ್ ಜಡ್ಜ್ ಅ ಪರ್ಸನ್. ಯಾರನ್ನು ಯಾವತ್ತೂ ಏನು ನೋಡಿ ಅಳಿಬಾರ್ದು. ಇಲ್ಲಿ ನೆವರ್ ನೋ ಮನೇಲೆಲ್ಲ ಏನೇನು ಇಟ್ಟು ಸ್ಕೂಟಿ ಎಲ್ಲ ಅಡ್ಡಾಡ್ತಿರ್ತಾರೆ ಅಂತೇಳಿ. ಫ್ಯಾಕ್ಟ್ ಇದು. ಇಂಥದ್ದೆಲ್ಲ ಇದ್ದರೆ ಇದು ಅಡ್ವಾಂಟೇಜ್ ನೋಡಿ, ಎಲ್ಲಿ ಬೇಕಲ್ಲಿ ಇಳಿಸ್ಕೊಂಡು ಒಕ್ಕು ಬಿಡ್ಬೋದು ಹಂಗೆ ಸುಮ್ಮನೆ ಸಿಹಿ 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 ಸಿಹಿ. ಅಯ್ಯೋಯ್ಯೋ, ಇಷ್ಟು ಹೊಡೆದಿತ್ತಾ ಗೊತ್ತಿರಲಿಲ್ಲಲ್ಲಪ್ಪ. ಹತ್ತು ತಾಕೋ ಗಾಡಿ ಹೆಂಗೆ ಹೋಗ್ತೀಯ ಗುರು? ನಾನಂತೂ ಬೇಡ ಅನ್ಸುತ್ತೆ, ಸುಮ್ಮನೆ ನಿಂತ್ಕೊಳೋದು ಬೆಸ್ಟ್. ಯಾಕ ಬ್ಲಾಕ್ ತಂದೆ ಮೇಲೆ ಹೊಡೆಯೋಕೆ ಭಾರಿ ಐತೆ ಗುರು ಗಾಡಿ. ಟ್ರಾಫಿಕ್ಕಾಗೆಲ್ಲ ಆಟ ಆಡ್ಬಿಡ್ಬೋದು ಹಂಗೆ. ಇನ್ನೂ ಕೆಟ್ಟದಾಗ ಹೊಡಿಬೋದು, ಮುಂದೆ ಲ್ಯಾಪ್ಟಾಪ್ ಐತೆ ಅಂತೇಳಿ ಓಡಿಸ್ತಿಲ್ಲ ಅಷ್ಟೇ ನಾನು. ಹೋಗ್ಬೋದು ಗುರು, ಈಸಿ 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 ಹೋಗ್ಬೋದು ಇದರಲ್ಲೆಲ್ಲ. ಆದರೆ ಗುಂಡಿ ಬಂದರೆ ಗೊತ್ತಾಗಲ್ಲ, ಬ್ರೇಕ್ ಹೊಡೆದ್ರೆ ನಿಲ್ಲಲ್ಲ. So much disadvantages. ಯಾಕೆ ಬೇಕು ಬಿಡಪ್ಪ, ಮೆಲ್ಲಗೆ ಬಂದೆ ಮೆಲ್ಲಗೆ ಹೋಗೋಣ, ಬಂದೆ ಹತ್ರ. ಅಮ್ಮ ಅಮ್ಮ ನಾನು ಹೇಳಿಲ್ವಾ, ಹಳೆಯ ಗಾಡಿಗಳಲ್ಲ, ಏನು ಮಾಡೋಕ್ಕಾಗಲ್ಲ. ಹಾಗಿದ್ರೆ ನಮ್ಮ ಡೆಸ್ಟಿನೇಷನ್ ಬಂದಿದೆ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋ ನಾನು ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆ ಏನಾದರೂ ಇದ್ದರೆ ಕಮೆಂಟಲ್ಲಿ ತಿಳಿಸಿ. Oh my god. Okay, ಹಾಗಿದ್ರೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ take care, see you, bye.